Praise the Lord. Good morning. ಕರ್ತನು ರಕ್ಷಕನಾಗಿರುವಂತ ಯೇಸು ಕ್ರಿಸ್ತನ ನಾಮದಲ್ಲಿ ಬೆಳಗಿನ ಶುಭೋದಯನ ಹೇಳ್ತೇನೆ. ಕರ್ತನು ಒಳ್ಳೆಯವರು, ಒಳ್ಳೆಯ ಕಾರ್ಯಗಳನ್ನು ಮಾಡುವ ದೇವರು. ಆತನು ಅತಿಶಯಗಳನ್ನ ನಡೆಸುವ ಕರ್ತನಾಗಿದ್ದಾರೆ. ಇವತ್ತು ನಾನು ನಿಮಗೆ ಹೇಳಿದ ಹಾಗೆ ಎಲ್ಲದರಲ್ಲಿ ಕೃತಜ್ಞತೆ ಉಳ್ಳವರಾಗಿರ್ರಿ. ಕರ್ತನಿಗೆ ಎಲ್ಲದಕ್ಕೂ ಕೃತಜ್ಞತಾ ಸ್ತೋತ್ರಗಳನ್ನು ಸಲ್ಲಿಸಿರಿ. ಆತನು ಕೊಟ್ಟದೆಲ್ಲದಕ್ಕೂ ನೀವು ಕೃತಜ್ಞತೆ ಉಳ್ಳವರಾಗಿ ನಡೆದುಕೊಳ್ಳ್ರಿ. ಆಗ ಅಬ್ರಹಾಮನನ್ನ ಆಶೀರ್ವದಿಸಿ ಅಬ್ರಹಾಮನ ಹೆಸರನ್ನ ಪ್ರಖ್ಯಾತಿಗೆ ತಂದಂತ ದೇವರು ನಿಮ್ಮನ್ನು ಪ್ರಖ್ಯಾತಿಗೆ ತರ್ತಾರೆ, ನಿಮ್ಮನ್ನು ಹೆಚ್ಚಿಸ್ತಾರೆ ಎಂಬುದಾಗಿ ನಾನು ಹೇಳ್ತಾ ಬರ್ತಾ ಇದ್ದೇನೆ. ಹೌದು ದೇವಜನಗಳೇ, ಇವತ್ತು ಅಬ್ರಹಾಮನ ಹೆಸರನ್ನ ಪ್ರಖ್ಯಾತಿಗೆ ತರಲಿಕ್ಕೆ ಕಾರಣಗಳು ಉಂಟು. ಆ ಕಾರಣಗಳನ್ನೇ ನಾವು ಕಲಿತಾ ಬರ್ತಾ ಇದ್ದೇವೆ. ಅಬ್ರಹಾಮನು ತನ್ನ ಎಲ್ಲರಿಗಿಂತಲೂ, ತನ್ನವರೆಲ್ಲರಿಗಿಂತಲೂ ದೇವರನ್ನ ನಂಬಿದನು, ದೇವರನ್ನ ಪ್ರೀತಿಸಿದನು, ದೇವರ ಮಾರ್ಗದಲ್ಲಿ ನಡೆದನು, ಅವರ ಆಲೋಚನೆ ಪ್ರಕಾರವಾಗಿ ನಡೆದುಕೊಂಡನು. ಅದು ಮಾತ್ರವಲ್ಲ, ಅವನು ಹೋದಂತ ಎಲ್ಲಾ ಸ್ಥಳಗಳಲ್ಲಿ ಕರ್ತನು ಅವನನ್ನು ಅಭಿವೃದ್ಧಿಪಡಿಸ್ತಾ ಬಂದದರಿಂದ ಎಲ್ಲೆಲ್ಲಾ ಹೋಗಿ ಕಾಲಿಟ್ಟನು, ಯಾವ್ಯಾವ ದೇಶಕ್ಕೆ ಹೋಗಿ ಕಾಲಿಟ್ಟನು, ಯಾವ್ಯಾವ ಪಟ್ಟಣಕ್ಕೆ ಹೋಗಿ ಕಾಲಿಟ್ಟನು, ಅಲ್ಲೆಲ್ಲ ದೇವರಿಗೆ ಆರಾಧನೆಯನ್ನು ಸಲ್ಲಿಸಿದನು. ಆರಾಧನೆಯನ್ನ ಮಾಡಿ ದೇವರಿಗೆ ಕೃತಜ್ಞತೆಗಳನ್ನ ಯಜ್ಞವಾಗಿ ಅರ್ಪಿಸಿದನೆಂಬುದಾಗಿ ನಾವು ನೋಡ್ತೇವೆ. ಅದು ಮಾತ್ರವಲ್ಲದೆ ಅಬ್ರಹಾಮನು ಹೋದಂತ ಸ್ಥಳಗಳಲ್ಲಿ ದೇವರಿಗೆ ಕೃತಜ್ಞತೆ ಉಳ್ಳವರಾಗಿ ನಡೆದುಕೊಂಡದರಿಂದ ಇನ್ನೊಂದು ಅವನ ಹೆಸರನ್ನ ಪ್ರಖ್ಯಾತಿಗೆ ತರಲಿಕ್ಕೆ ಕಾರಣ ಇನ್ನೊಂದು ಅರ್ಥದಲ್ಲಿ ಈ ರೀತಿಯಾಗಿ ಹೇಳಲ್ಪಡುತ್ತದೆ. ಅವನು ಮೂರನೇದಾಗಿ ಮಾಡಿದಂತ ಕಾರಣವನ್ನು ನಾನು ನಿಮಗೆ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಇದನ್ನು ಹೇಳುವಾಗ ಕೆಲವರಿಗೆ ಸಂಕಟವಾಗಬಹುದು, ಕೆಲವರಿಗೆ ಇಷ್ಟವಿಲ್ಲದೆ ಇರಬಹುದು, ಆದ್ರೂ ಪರವಾಗಿಲ್ಲ. ಅನೇಕರು ಇದನ್ನ ಟ್ರ್ಯಾಕ್ ಮಾಡ್ತಾರೆ, ಅನೇಕರು ವಿಧ ವಿಧವಾಗಿ ಮಾತನಾಡ್ತಾರೆ, ತೊಂದರೆ ಇಲ್ಲ, ಏನ್ ಬೇಕಾದ್ರೂ ಮಾತನಾಡ್ಕೊಳ್ಳಿ. ದೇವರಿಗೆ ಕೊಡುವುದರ ವಿಷಯದಲ್ಲಿ ಹೇಳುವಾಗ ಅನೇಕರು ತಪ್ಪಾಗಿ ಮಾತನಾಡ್ತಾರೆ, ನೋ ಪ್ರಾಬ್ಲಮ್. ಆದ್ರೆ ಅಬ್ರಹಾಮನ ದೇವರು ನಮ್ಮ ದೇವರಾಗಿದ್ದಾರೆ. ನೋಡ್ರಿ, ಆದಿಕಾಂಡ ಪುಸ್ತಕ 14ನೇ ಅಧ್ಯಾಯ 20ನೇ ವಾಕ್ಯದ ಎರಡನೆಯ ಭಾಗ. ಅಬ್ರಹಾಮನು ತಾನು ಗೆದ್ದು ತಂದಿದ್ದ ಎಲ್ಲಾ ವಸ್ತುಗಳಲ್ಲಿ 10ನೆಯ ಒಂದು ಭಾಗವನ್ನ ಅವನಿಗೆ ಕೊಟ್ಟನು. ನೋಡ್ರಿ, ಇಲ್ಲಿ ಸಾಧಾರಣವಾಗಿ ಮೆಲ್ಕಿಜೆದೇಕನ ಕುರಿತಾಗಿ ಸತ್ಯವೇದ ಹೇಳ್ತಾ ಇದೆ. ಮೆಲ್ಕಿಜೆದೇಕನು ಬಂದು ದೇವರು ಮಾಡಿದಂತ ಕಾರ್ಯಗಳಿಗೋಸ್ಕರವಾಗಿ ಅವನಿಗೆ ಆಲೋಚನೆಗಳನ್ನ ಕೊಟ್ಟು ಅವನನ್ನು ಆಶೀರ್ವದಿಸಿದಾಗ 10ನೆಯ ಒಂದು ಭಾಗವನ್ನ ಮೆಲ್ಕಿಜೆದೇಕನಿಗೆ, ಮಹಾಯಾಜಕನಿಗೆ ಸಲ್ಲಿಸಿದನು ಎಂಬುದಾಗಿ ದೇವರ ವಾಕ್ಯ ಹೇಳ್ತದಲ್ವಾ. ಇವತ್ತು ಅನೇಕರು ಬಂದು ತಮ್ಮ ಸಂಪಾದನೆಯಲ್ಲಿ ತಾವು ಕರ್ತನು ಕೊಟ್ಟಂತ ಆಶೀರ್ವಾದಗಳಲ್ಲಿ ದೇವರಿಗೆ ಕೊಡುವುದನ್ನ ಬಹಳ ಜಿಪುಣತನ ಮಾಡ್ತಾರೆ. 1000 ರೂಪಾಯಿ ಸಂಪಾದನೆ ಮಾಡಿದ್ರೆ 100 ರೂಪಾಯಿ ದೇವ್ರಿಗೆ ಕೊಡ್ಬೇಕಾ? 10,000 ರೂಪಾಯಿ ಸಂಪಾದನೆ ಅಂದ್ರೆ 1000 ರೂಪಾಯಿ ಕೊಡ್ಬೇಕಾ ಕಾಣಿಕೆ? ದಶಮ ಭಾಗವನ್ನು ಕೊಡ್ಬೇಕಾ? ಚರ್ಚ್ಗೆ ದಶಮ ಭಾಗ ಕೊಡಲ್ಲ, ಸೇವಕರಿಗೆ ತಂದು ಕೊಡಲ್ಲ, ಕಾಣಿಕೆಗಳನ್ನ ಹಾಕಲ್ಲ. ಇವತ್ತು ನಾನು ಸರ್ವಸಾಧಾರಣವಾಗಿ ಮಾತನಾಡ್ತೇನೆ, ಬೇಡವಾದದಕ್ಕೆ ಖರ್ಚು ಮಾಡ್ತಾರೆ, ಬೇಡವಾದಂತ ಸಂಗತಿಗಳಿಗೆ ಖರ್ಚು ಮಾಡ್ತಾರೆ. ಮದುವೆಗೆ ನೋಡ್ರಿ, ಮಕ್ಕಳು ಮದುವೆಗೆ ಡೆಕೋರೇಷನ್ಗೆ 1 ಲಕ್ಷ ರೂಪಾಯಿ ಹೂವಿನ ಡೆಕೋರೇಷನ್ 1 ಲಕ್ಷ ರೂಪಾಯಿ, ನೋ ಪ್ರಾಬ್ಲಮ್ ಮಾಡೋಣ. ಸೀರೆ 20,000 ನೋ ಪ್ರಾಬ್ಲಮ್ ಕೊಡೋಣ. ಶೂಟ್ 30,000 ರೂಪಾಯಿ ನೋ ಪ್ರಾಬ್ಲಮ್ ತಗೊಳ್ಳೋಣ. ಒಂದೇ ಸಾರಿ ತಾನೆ ಮದುವೆ, ಒಂದೇ ಸಾರಿ ತಾನೆ ಎಲ್ಲ. ಇದೆಲ್ಲ ಒಳ್ಳೆ ಆಡಂಬರವಾಗಿ ಬೇಕಾದಷ್ಟು ಖರ್ಚು ಮಾಡಿ ಮದುವೆಗಳನ್ನ ಮಾಡ್ತಾರೆ, ಹಬ್ಬಗಳನ್ನ ನಡೆಸ್ತಾರೆ, ಹುಟ್ಟುಹಬ್ಬಗಳನ್ನ ಮಾಡ್ತಾರೆ, ಮದುವೆ ದಿನಗಳನ್ನ ಆಚರಿಸ್ಕೊಳ್ತಾರೆ, ಎಲ್ಲವನ್ನ ಮಾಡ್ತಾರೆ. ಆದ್ರೆ ದೇವರಿಗೆ ಕೊಡ್ರಿ ಅಂತ ಹೇಳ್ರಿ, ಸೇವಕರಿಗೆ ಕೊಡ್ರಿ ಅಂತ ಹೇಳ್ರಿ. ಸೇವಕರಿಗೆ 5,000 ರೂಪಾಯಿ ಕೊಡ್ಬೇಕು ಕಾಣಿಕೆ, 500 ರೂಪಾಯಿ ಕಾಣಿಕೆ ಕೊಡ್ಬೇಕಾ? ಹಿಂಗೆಲ್ಲ ಯೋಚನೆ ಮಾಡೋದುಂಟು. ಎಲ್ರಿ, ಅಬ್ರಹಾಮನು ಮೆಲ್ಕಿಸೆದೇಕನಾದಂತ ಆ ಮಹಾಯಾಜಕನಿಗೆ, ದೇವ ಮನುಷ್ಯನಿಗೆ ತಾನು ಗೆದ್ದು ತಂದಂತ ಎಲ್ಲದರಲ್ಲಿ 10ನೆಯ ಒಂದು ಪಾಲನ್ನ ಕೊಟ್ಟನೆಂಬುದಾಗಿ ಸತ್ಯವೇದ ಹೇಳ್ತದೆ. ಇವತ್ತು ನಿಮ್ಮ ಸೇವಕರಿಗೆ ಕೊಡ್ರಿ, ನಿಮ್ಮ ಸಭೆಗೆ ಕೊಡ್ರಿ, ಸೇವೆಗಳಿಗೆ ಕೊಡ್ರಿ, ಸೇವಕರುಗಳಿಗೆ ಕೊಡ್ರಿ. ನಿಮಗೆ ಇರುವುದರಲ್ಲಿ 10ನೆಯ ಒಂದು ಭಾಗವನ್ನು ದಶಮ ಭಾಗವಾಗಿ ಕೊಡ್ರಿ, ನಿಮ್ಮ ಆದಾಯದಲ್ಲಿ ಕೊಡ್ರಿ. ಎಲ್ಲೆಲ್ಲ ನೀವು ಸಂಪಾದನೆ ಮಾಡಿದ್ರು, ಎಲ್ಲೆಲ್ಲ ಕರ್ತ ನಿಮಗೆ ಜಯ ಕೊಟ್ಟು ನಿಮಗೆ ಆಶೀರ್ವದಿಸಿದ್ದಾರೋ ಅದರಲ್ಲಿ 10ನೆಯ ಒಂದು ಭಾಗವನ್ನು ಕೊಟ್ಟು ನೋಡ್ರಿ, ನಿಮ್ಮ ಹೆಸರನ್ನ ಇನ್ನೂ ಪ್ರಖ್ಯಾತಿಗೆ ತರ್ತಾರೆ, ಇನ್ನೂ ಆಶೀರ್ವದಿಸ್ತಾರೆ, ಇನ್ನೂ ಮೇಲಾದದನ್ನು ನೀವು ಕಾಣ್ತೀರಿ. ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. God bless you. Amen.